ಬಸವಾದಿ ಶಿವಶರಣರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಎನ್ನ ಹೃದಯದಲ್ಲಿ ನೆನೆಸಿ, ವಿಶ್ವಗುರು ಬಸವಣ್ಣನವರನ್ನು ಎನ್ನ ಮಹಾಪ್ರಾಣದಲ್ಲಿ ಪ್ರತಿಷ್ಠಾಪಿಸಿಕೊಂಡು, ಇಂದಿನ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪರಂ ಪೂಜ್ಯ ಹುಬ್ಬಳ್ಳಿ ಮೂರು ಸಾವಿರ ಮಠದ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಹೃತ್ಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆ ಗದಗಿನ ತೋಂಟದಾಚಾರ್ಯ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಹೃತ್ಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆ ಕೋಲಶಾಂತಯ್ಯ ಮಠಾಧೀಶರನ್ನು ಹೃತ್ಪೂರ್ವಕವಾಗಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಹೃತ್ಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ನಾನು ಕೂಡ ಜಂಗಮ ದೀಕ್ಷೆಯನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ ನನ್ನ ಹಣೆಗೆ ವಿಭೂತಿ ಪಟ್ಟವನ್ನು ಕಟ್ಟಿದಂಥ ಗುರು ಬಸವ ಮಹಾಸ್ವಾಮೀಜಿಗಳು ಪಾಂಡವಮಟ್ಟಿ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಹೃತ್ಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಔಚಿತ್ಯಪೂರ್ಣವಾಗಿ ಒಂದೆರಡು ಮಾತುಗಳನ್ನ ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಸ್ವಾಮೀಜಿ, ನಿಮ್ಮ ಮಾತು ಕೇಳ್ತಾ ಇದ್ದೀವಿ ಅಂತ ಜೋರಾದ ಚಪ್ಪಾಳೆಯನ್ನು ತಟ್ಟಿದ್ರೆ ಎರಡು ಮಾತುಗಳನ್ನ ನಾನು ವೇದಿಕೆಯಿಂದ ಮಾತಾಡ್ತೇನೆ. ನೋಡಿ, ನನಗೂ ಕೂಡ ಪ್ರಯಾಣದ ಆಯಾಸ ಇದೆ. ಆ ರಾತ್ರಿಯಿಂದ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂಥೇಳಿ ಉತ್ತರ ಕರ್ನಾಟಕ ಬೀದರ್ ಕಡೆಯಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀನಿ. ಪ್ರಯಾಣದ ಆಯಾಸ ಆಗಿದೆ. ನಿಮ್ಮ ಚಪ್ಪಾಳೆ ನನಗೆ ಸ್ಫೂರ್ತಿಯಾಗಲಿ ಅಂತ ನಿರೀಕ್ಷಿಸ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯನ್ನು ನಾನು ನಿಮ್ಮಿಂದ ನಿರೀಕ್ಷಿಸ್ತೇನೆ. ತುಂಬ ಸಂತೋಷ. ನಿಮ್ಮ ಚಪ್ಪಾಳೆ ನನಗೆ ಎಷ್ಟು ಸ್ಫೂರ್ತಿ ತಂದಿದೆ ಅಂದರೆ, ನಾಳೆ ಇಷ್ಟೊತ್ತಿನ ತನಕ ಮಾತಾಡಿದ್ರು ಆಯಾಸ ಆಗಲ್ಲ, ಅಷ್ಟು ಸ್ಫೂರ್ತಿ ಸಿಕ್ಕಿದೆ. ಆದರೆ ಅಲ್ಲಿ ತನಕ ಮಾತಾಡಲ್ಲ, ಮೊದಲೇ ಕಮಿಟ್ ಆದಾಗೆ ಒಂದು ಎರಡು ಮಾತುಗಳನ್ನ ವಿನಿಮಯ ಮಾಡ್ಕೊಳ್ತೇನೆ. ನೋಡಿ, ಇವತ್ತು ಪರಮ ಪೂಜ್ಯ ಸ್ವಾಮೀಜಿಗಳು ಹೇಗೆ ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಸಿದ್ಧಿಸ್ಕೊಂಡಿದ್ದಾರೆ ಅನ್ನೋವಂಥದ್ದನ್ನು ಪ್ರಾಸ್ತಾವಿಕವಾಗಿ ನಮ್ಮ ಪಾಂಡುಮಟ್ಟಿ ಪರಮ ಪೂಜ್ಯರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಮನೋಜ್ಞವಾಗಿ ತಮ್ಮ ಅನುಭವವನ್ನು, ಸಂಸ್ಕಾರವನ್ನು ಈ ವೇದಿಕೆಯಿಂದ ಅದರ ಮೌಲ್ಯವನ್ನು ಬಹಳ ಹೆಚ್ಚು ಮಾಡಿದ್ದಾರೆ. ಹಾಗೆ ಇವತ್ತು ಇಪ್ಪತ್ತೊಂದನೇ ಶತಮಾನ ಇದೆ, ಸಂಸ್ಕಾರ ಅನ್ನೋ ಅಂಥದ್ದು ಹೇಗೆ ಇದೆ ಅನ್ನೋ ಅಂಥ ಪ್ರಶ್ನೆಯನ್ನು ನಾವು ಇವತ್ತು ನಮ್ಮ ಮುಂದೆ ಇಟ್ಕೊಂಡ್ರೆ ಭಾಳ ಜನ ಏನು ಹೇಳ್ತಾರೆ ಅಂತಂದರೆ, ಏ ಗುರುಗಳು ಅವ್ರಿಗೇನು ಕೊಂಬಿರ್ತಾವ, ಅವರು ನಮ್ಮಂಗೆ ಮನುಷ್ಯರು ತಾನೇ, ಅವರು ನಮ್ಮಂಗೆ ಬಟ್ಟೆಗಳನ್ನ ಹಾಕೊಳ್ತಾರೆ, ಅವರು ನಮ್ಮಂಗೆ ಸ್ನಾನ ಊಟ ಉಪಚಾರ ಎಲ್ಲ ಮಾಡ್ತಾರೆ, ನಾವು ಅವರಿಗೆ ಗುರುಗಳು ಅಂತ ಕರೆದಿದ್ದೀವಿ, ಅವರು ನಮ್ಮನ್ನು ಶಿಷ್ಯರು ಅಂತ ತಿಳ್ಕೊಂಡಿದ್ದಾರೆ. ಆದರೆ ನಾವು ಊಟ ಅಂತ ಕರೆಯೋದನ್ನು ಅವರು ಪ್ರಸಾದ ಅಂತ ಅಂದ್ಕೊಳ್ತಾರೆ, ಬಿಟ್ಟರೆ ಇನ್ನೇನು ಇಲ್ಲ ಅನ್ನೋಂಥ ಮಾತನ್ನು ಭಾಳ ಸಹಜವಾಗಿ ಇವತ್ತು ಹೇಳ್ತಾರೆ. ನೋಡಿ, ನಾನು ಒಪ್ಲಿ ಬಿಡಲಿ, ನೀವು ಒಪ್ಲಿ ಬಿಡಲಿ, ಗುರುವಿಗೆ ಎರಡು ಕೊಂಬು ಭಾಳ ಅವಶ್ಯಕವಾಗಿ ಅನಿವಾರ್ಯವಾಗಿ ಇದ್ದೇ ಇರುತ್ತೆ. ನಾವು ಒಪ್ಕೊಂಡ್ರು ಯಾರು ಕೊಂಬು ಇರಲ್ಲ ಅನ್ನೋಕೆ ಸಾಧ್ಯ ಇಲ್ಲ. ನಾವು ಒಪ್ಕೊಳ್ದೆ ಹೋದರೂ ಗುರುಗೆ ಎರಡು ಕೊಂಬು ಇರಲೇಬೇಕಾಗತ್ತೆ. ಅದು ಗಾಕ್ಕೊಂದು ಕೊಂಬಿರಬೇಕು, ರಾಕ್ಕೊಂದು ಕೊಂಬಿರ್ಬೇಕು, ಅವಾಗ ಅದು ಗುರು ಆಗತ್ತೆ. ಆ ಎರಡು ಕೊಂಬು ಬೇಡ ಅಂತ ತೆಗೆದ್ಬಿಟ್ರೆ ಅದು ಗರ ಆಗೋಗ್ಬಿಡುತ್ತೆ. ಗರ ಅಂತ ಅಂದರೆ ಹೆಂಗಪ್ಪ ಅಂತಂದರೆ, ಇವತ್ತು ಉದಾಹರಣೆ ಹೇಳಬೇಕು ಅಂತಂದರೆ, ಕರೆಂಟ್ ಹೊಡೆದ ಕಾಗೆ ಇದ್ದಾಗೆ. ಒಂದು ಕಾಗೆ ಕರೆಂಟ್ ಹೊಡೆದಾಗ ಹೇಗೆ ಆಗೋಗಿರುತ್ತೆ, ಆ ಪರಿಸ್ಥಿತಿಯನ್ನು ಗರ ಅಂತೇಳಿ ಕರಿತೀವಿ. ಆ ಸಿರಿಗರ ಒಡೆದವರ ನುಡಿಸಲು ಬಾರದು ಅನ್ನೋಂಥ ಮಾತನ್ನು ಅಪ್ಪ ಬಸವಣ್ಣವರು ವಚನದಲ್ಲಿ ಹೇಳಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಬಸವಾದಿ ಶಿವಶರಣರ ವಿಚಾರ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ, ಹನ್ನೆರಡನೇ ಶತಮಾನದಲ್ಲಿ ಹೇಗೆ ಹೊಂದಾಣಿಕೆ ಆಗಿದೆ, ಈಗ ಯಾಕೆ ಬೇಕಾಗುತ್ತೆ ಅಂತ ಅಂತ ಅಂದರೆ ನೋಡಿ, ಬಸವಾದಿ ಶಿವಶರಣರು ಎಲ್ಲರಿಗೂ ಕುಲ ಹದಿನೆಂಟು ಜಾತಿಗಳಿಗೂ ಸಮೇತ ಲಿಂಗವನ್ನು ಕೊಡೋದ್ರ ಮೂಲಕ ಅವರು ಸಾಮಾಜಿಕ ಸಮಾನತೆಯನ್ನು ಕೊಟ್ಟಿದ್ದಾರೆ. ಲಿಂಗ ಅಂದರೆ ಅದು ಬುಲ್ಡೋಜರ್ ಇದ್ದಂಗೆ. It equals the up and downs of the society. ಸಮಾಜದ ಎಲ್ಲ ದಿಬ್ಬ ತಗ್ಗುಗಳನ್ನು ಆ ಬುಲ್ಡೋಜರ್ ಸಮ ಮಾಡಿಬಿಡುತ್ತೆ. ಹಣ ಇದ್ದವ ಹಣವಂತ, ಗುಣ ಇದ್ದವ ಗುಣವಂತ, ಭಕ್ತಿ ಇದ್ದವ ಭಕ್ತಿವಂತ, ಶಕ್ತಿ ಇದ್ದವ ಶಕ್ತಿವಂತ, ಯುಕ್ತಿ ಇದ್ದವ ಯುಕ್ತಿವಂತ. ಹಾಗೆ ಲಿಂಗ ಇದ್ದವ ಮಾತ್ರ ಲಿಂಗವಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಅಂದರೆ, ಇದು ಅಂಗ ಅಂತ ಕರೆಸ್ಕೊಂಡ್ರೆ ಇದ್ರೊಳಗಡೆ ಚೈತನ್ಯ ಇದೆ ಅಂತ ಒಪ್ಕೊಂಡ್ರೆ ಮಾತ್ರ ಇದು ಅಂಗ ಆಗತ್ತೆ. ಇಲ್ಲ ಅಂದರೆ ಅದು ದೇಹ ಮೂಳೆ ಮಾಂಸದ ಒಂದು ಕುಡಿಕೆಯಾಗಿ ಇರುತ್ತೆ. ಇದ್ರೊಳಗಡೆ ಚೈತನ್ಯ ಇದೆ ಅಂತ ತಿಳ್ಕೊಂಡ್ರೆ ಅದು ಅಂಗ ಆಗತ್ತೆ. ಇದ್ರೊಳಗಡೆ ಇರ್ತಕ್ಕಂಥ ಅಂಗ ಲಿಂಗ ಆಗಬೇಕು, ಚೈತನ್ಯ ಆಗಬೇಕು ಅಂತಂದರೆ ಆ ಸೊನ್ನೆಗ ಅಂತ ಬರೆದ್ರೆ ಅಂಗ ಆಗತ್ತೆ, ಲಿ ಸೊನ್ನೆಗ ಅಂತ ಬರೆದ್ರೆ ಲಿಂಗ ಆಗತ್ತೆ. ಅಂಗಕ್ಕೂ ಲಿಂಗಕ್ಕೂ ಒಂದೇ ಒಂದು ಗೀಟ್ ಮಾತ್ರ ಡಿಫ್ರೆನ್ಸ್ ಇರತ್ತೆ. ಆ ಗೀಟನ್ನು ನಾವು ಅಂಗದಿಂದ ತೆಗೆದ್ರೆ ಅದು ಲಿಂಗ ಆಗತ್ತೆ, ಲಿಂಗಕ್ಕೆ ಆ ಗೀಟ್ ಹಾಕಿದ್ರೆ ಅದು ಅಂಗ ಆಗತ್ತೆ. ಆ ಸಣ್ಣ ಗೀಟ್ ಏನಿದೆ ಅದನ್ನು ನಾವು ಮಾಯೆ, ಮರೆವೆ, ಅಜ್ಞಾನ ಅಂತ ಕರೆದಿದ್ದೀವಿ. ಈ ಅಂಗದಲ್ಲಿ ಇರುವಂಥ ಮಾಯೆ, ಮರೆವೆ, ಅಜ್ಞಾನವನ್ನು ನಾವು ಕಳೆದ್ರೆ ಚೈತನ್ಯ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೋಡಿ, ಇವತ್ತು ಮಾದಾರ ಚೆನ್ನಯ್ಯನಿಗೆ ಅನುಭವ ಮಂಟಪದಲ್ಲಿ ಲಿಂಗ ಕೊಟ್ಟು ಇವತ್ತು ಶಿವಶರಣ ಮಾದಾರ ಚೆನ್ನಯ್ಯ ಅನ್ನೋ ಅಂಥ ಪದವನ್ನು ನಾವು ಪ್ರಯೋಗ ಮಾಡ್ತೀವಿ.
ಈಗ ಯಾರಾದರೂ ಏ ಇಲ್ಲ ಅವ ಏನೂ ಮಾಡಿಲ್ಲ, ಶಿವ್ಯಾಗ ಶಿವ ಪದವಿ ಬಂದಿರೋದು ಸುಳ್ಳು, ಶಿವಶರಣ ಆಗಿರಲಿಲ್ಲ ಅನ್ನೋ ಅಂಥ ಪ್ರಶ್ನೆಯನ್ನು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಕೃಷ್ಟರೆಲ್ಲರೂ ಕೂಡ ಉತ್ಕೃಷ್ಟ ಆಗಿರೋ ಅಂಥ ಭೂಮಿ ಮೇಲೆ ನಡೆದಂಥ ಏನಾದರೂ ಒಂದು ಅದ್ಭುತ ಇದೆ ಅಂದರೆ ಅದು ಹನ್ನೆರಡನೇ ಶತ.